ಪವರ್ಸ್ ಗಳೇನೋ ಕೊಡ್ತೀನಿ, ಆದ್ರೆ ಆ ಪವರ್ಸ್ ಗಳನ್ನ ಕಂಟ್ರೋಲ್ ಮಾಡುವಂತ ಜವಾಬ್ದಾರಿ ನಿಂದು. ಯಾಕೆ ಅಂತಂದ್ರೆ ನಾನು ನಿನ್ಗೆ ಪವರ್ಸ್ ಗಳನ್ನ ಕೊಟ್ಟಾಗ ನೀನೊಬ್ಬ ವ್ಯಾಂಪೈರ್ ಆಗ್ತೀಯ. ವ್ಯಾಂಪೈರ್ ಆದ್ಮೇಲೆ ಮನುಷ್ಯರ ರಕ್ತನ ಕುಡಿಬೇಕು ಅಂತ ನಿನ್ಗೆ ಅನ್ಸುತ್ತೆ. ನಿನ್ನವರ ಮೇಲೆ ನೀನು ಅಟ್ಯಾಕ್ ಮಾಡ್ಬೋದು. ನಿನ್ಗೆ ಪವರ್ಸ್ ಗಳು ಸಿಕ್ಕಿದ್ಮೇಲೆ ಮೂರು ದಿನಗಳ ಕಾಲ ವ್ಯಾಂಪೈರ್ ಆಗಿ ಇರ್ತೀಯ. ಆ ಮೂರು ದಿನಗಳಲ್ಲಿ ನೀನು ಯಾವುದೇ ಮನುಷ್ಯರ ರಕ್ತನ ಕುಡಿಬಾರ್ದು. ಆ ಮೂರು ದಿನಗಳು ನೀನು ರಕ್ತನ ಕುಡಿದೇ ಇದ್ರೆ ನೀನು ಮತ್ತೆ ಮನುಷ್ಯನಾಗ್ತೀಯ. ಒಂದು ವೇಳೆ ನೀನೇನಾದ್ರೂ ರಕ್ತನ ಕುಡಿದು ಬಿಟ್ರೆ ನಾನು ಈ ಗುಹೆಯಿಂದ ಬಿಡುಗಡೆ ಆಗ್ತೀನಿ, ನೀನು ಜೀವನ ಪೂರ್ತಿ ಒಬ್ಬ ವ್ಯಾಂಪೈರ್ ಆಗೋಗ್ತೀಯ ಅಂತ ಹೇಳಿ ಆದ್ರೆ ರಕ್ತನ ಕೊಡುತ್ತೆ. ಸರಿ ಅಂತ ಹೇಳಿ ವ್ಲಾಡ್ ಕೂಡ ಆ ವ್ಯಾಂಪೈರ್ ನ ರಕ್ತನ ಕುಡಿದ್ ಬಿಡ್ತಾನೆ. ಅದನ್ನ ಕುಡಿತಿದ್ದಂಗೆನೆ ಇವನು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ನದಿಯ ಹತ್ರ ಇವನಿಗೆ ಎಚ್ಚರ ಆಗುತ್ತೆ. ಅವನ ಒಳಗಡೆ ತುಂಬಾ ತರದ ಪವರ್ಸ್ ಗಳು ಬಂದಿರೋದು ಅವನಿಗೆ ಫೀಲ್ ಆಗುತ್ತೆ. ಮನುಷ್ಯರು ಕೇಳೋಕೆ ಆಗದೆ ಇರೋಂತ ಸಣ್ಣ ಸಣ್ಣ ಶಬ್ದಗಳೆಲ್ಲ ಇವನಿಗೆ ಕೇಳಿಸ್ತಿರುತ್ತೆ. ಹಾಗೆ ತುಂಬಾ ದೂರದಲ್ಲಿ ಏನಾದ್ರೂ ನಡೀತಿದೆ ಅಂತಂದ್ರೆ ಅದು ಇವನಿಗೆ ಆರಾಮಾಗಿ ಕಾಣಿಸ್ತಿರುತ್ತೆ. ಅದೇ ಸಮಯಕ್ಕೆ ಇವನು ನೋಡ್ತಾನೆ, ಇವನ ರಾಜ್ಯದ ಮೇಲೆ ಅಟ್ಯಾಕ್ ಮಾಡ್ತಿರ್ತಾನೆ. ಆದ್ರಿಂದ ಎಷ್ಟಾಗುತ್ತೋ ಅಷ್ಟು ಬೇಗ ಹೋಗ್ಬೇಕು ಅಂತ ಓಡೋಗ್ತಿರ್ತಾನೆ. ಹೀಗೆ ಇವನು ಓಡೋಗ್ತಿರ್ಬೇಕಾದ್ರೆ ಇವನ ಒಳಗಡೆ ಇರುವಂತ ಮತ್ತೊಂದು ಶಕ್ತಿ ಇವನಿಗೆ ಗೊತ್ತಾಗುತ್ತೆ. ಇವನು ಬೇಕು ಅಂತಂದ್ರೆ ಬಾವುಲಿಗಳಾಗಿ ಕನ್ವರ್ಟ್ ಆಗಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹಾರ್ಕೊಂಡು ಹೋಗ್ಬೋದು. ಈ ಕಡೆ ನಮ್ಗೆ ತೋರಿಸ್ತಾರೆ ಮೊಹಮ್ಮದ್ನ ಕಡೆಯ ಸೋಲ್ಜರ್ಸ್ ಗಳು ವ್ಲಾಡ್ ನ ರಾಜ್ಯದ ಮೇಲೆ ತುಂಬಾ ಭಯಂಕರವಾಗಿ ಅಟ್ಯಾಕ್ ಅನ್ನ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ವ್ಲಾಡ್ ಅವನ ಅರಮನೆಗೆ ಬಂದು ತಲುಪ್ತಾನೆ. ಅವನ ಅರಮನೆಯಲ್ಲಿ ರಾಜ್ಯದ ಜನರು ಕೂಡ ಇರ್ತಾರೆ. ಎಲ್ಲರಿಗೂ ಇವನು ಸಮಾಧಾನ ಮಾಡ್ತಾನೆ, ಯಾರು ಕೂಡ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನಾನ್ ಬಂದಾಯ್ತು, ನಾನ್ ನಿಮ್ಮನ್ನ ಕಾಪಾಡ್ತೀನಿ ಅಂತ. ನಂತರ ಇವನೊಬ್ನೇ ಹೊರಗಡೆ ಇರುವಂತ ಮೊಹಮ್ಮದ್ನ ಸೋಲ್ಜರ್ಸ್ ಗಳ ಮುಂದೆ ಬರ್ತಾನೆ. ಇವನನ್ನ ನೋಡ್ತಿದ್ದಂಗೆನೆ ಆ ಸೋಲ್ಜರ್ಸ್ ಗಳೆಲ್ಲ ಇವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಓಡ್ ಬರ್ತಿರ್ತಾರೆ. ಆದ್ರೆ ಇದ್ಯಾವ್ದಕ್ಕೂ ಕೂಡ ವ್ಲಾಡ್ ಎದುರ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಅವನ ಒಳಗಡೆ ಈಗ ವ್ಯಾಂಪೈರ್ ನ ಪವರ್ ಇದೆ. ಆದ್ರಿಂದ ಅವನ ಒಳಗಡೆ ಇರುವಂತ ಎಲ್ಲಾ ಪವರ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ಆ ಸೈನ್ಯದ ಹತ್ರ ಬಂದು ತುಂಬಾ ಭಯಂಕರವಾಗಿ ಅವ್ರಿಗೆಲ್ಲ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ಮೊಹಮ್ಮದ್ನ ಸೈನಿಕರಂತೂ ವ್ಲಾಡ್ ನ ಜೊತೆ ಫೈಟ್ ಮಾಡೋದಕ್ಕೇನೆ ತುಂಬಾ ಹೆದರ್ಕೋತಿರ್ತಾರೆ. ಯಾಕೆ ಅಂತಂದ್ರೆ ಅವನು ಅಷ್ಟು ಕ್ರೂರವಾಗಿ ಕಾಣಿಸ್ತಿರ್ತಾನೆ, ಹಾಗೆ ಫೈಟ್ ಅನ್ನ ಮಾಡ್ತಿರ್ತಾನೆ. ಹೀಗೆ ನಾವೆಲ್ಲರೂ ನೋಡ್ತಾ ನೋಡ್ತಿದ್ದಂಗೆನೆ ವ್ಲಾಡ್ ಇವನೊಬ್ನೇ ಆ ಸೈನ್ಯದಲ್ಲಿದ್ದಂತ ಪ್ರತಿಯೊಬ್ಬ ಸೈನಿಕನ್ನು ಕೂಡ ಸಾಯಿಸ್ಬಿಟ್ಟಿರ್ತಾನೆ. ನಂತರ ಅಲ್ಲಿಗೆ ವ್ಲಾಡ್ ನ ಕಡೆಯ ಜನರು ಬಂದು ನೋಡಿದ್ರೆ ಅವರಿಗೆ ನಂಬೋದಕ್ಕೆ ಆಗುದಿಲ್ಲ. ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ಇವರು ನೋಡ್ತಿರ್ಬೇಕಾದ್ರೇನೆ ಅಲ್ಲಿಗೆ ವ್ಲಾಡ್ ಬಂದು ಅವರಿಗೆ ಹೇಳ್ತಾನೆ, ಈ ವಿಷಯದ ಬಗ್ಗೆ ನನ್ನ ಹತ್ರ ಇನ್ನೇನು ಕೇಳಬೇಡಿ ಅಂತ. ನಂತರ ಎಲ್ಲರಿಗೂ ಹೇಳ್ತಾನೆ, ನಾವಿಲ್ಲೇ ಇದ್ರೆ ನಮ್ಗೆ ತೊಂದ್ರೆ ತಪ್ಪಿದ್ದಲ್ಲ, ಇವಾಗ್ಲೇ ನಾವಿಲ್ಲಿಂದ ಹೋಗ್ಬೇಕು ಅಂತ ಅವನ ರಾಜ್ಯದ ಜನರನ್ನೆಲ್ಲ ಕರ್ಕೊಂಡು ಬೇರೆ ಕಡೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಹೀಗೆ ರಾತ್ರಿ ಎಲ್ಲರೂ ಊಟ ಮಾಡ್ತಿರ್ಬೇಕಾದ್ರೆ ವ್ಲಾಡ್ಗೆ ಮನುಷ್ಯರ ರಕ್ತನ ಕುಡಿಬೇಕು ಅಂತ ಆಸೆ ಆಗುತ್ತೆ. ಯಾಕೆಂತಂದ್ರೆ ಈಗ ಇವನೊಬ್ಬ ವ್ಯಾಂಪೈರ್. ಆದ್ರೂ ಕೂಡ ಹೇಗೋ ಮಾಡಿ ತುಂಬಾ ಕಷ್ಟಪಟ್ಟು ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೋತಾನೆ. ಈ ಕಡೆ ಮೊಹಮ್ಮದ್ ವ್ಲಾಡ್ ನ ಸಾಮ್ರಾಜ್ಯಕ್ಕೆ ಬಂದು ನೋಡಿದ್ರೆ ಅಲ್ಲಿನ ಭಯಂಕರವಾಗಿರುವಂತ ದೃಶ್ಯನ ನೋಡಿ ತುಂಬಾನೇ ಶಾಕ್ ಆಗೋಗ್ತಾನೆ. ಯಾಕೆ ಅಂತಂದ್ರೆ ವ್ಲಾಡ್ ಮೊಹಮ್ಮದ್ ನ ಸೈನಿಕರನ್ನೆಲ್ಲ ಸಾಯಿಸಿ ಕಂಬಗಳಿಗೆ ನಟ್ಟಿರ್ತಾನೆ. ಇದರಿಂದ ಇವನಿಗೆ ಭಯನೂ ಕೂಡ ಆಗುತ್ತೆ, ತುಂಬಾ ಕೋಪನೂ ಕೂಡ ಬರುತ್ತೆ. ಈ ಕಡೆ ವ್ಲಾಡ್ ಮಲಗಿರ್ಬೇಕಾದ್ರೆ ಅವನು ನರಳಾಡ್ತಿರೋದನ್ನ ಮಿರನ್ನ ನೋಡ್ತಾಳೆ. ಅವನ ಹತ್ರ ಬಂದು ನೋಡಿದಾಗ ಅವನ ಮೈ ಮೇಲಿರುವಂತ ಬೆಳ್ಳಿ ಉಂಗ್ರ ಅವನ ಮೈಯನ್ನ ಸುಡ್ತಾ ಗಾಯ ಮಾಡ್ತಿರುತ್ತೆ. ಆದ್ರಿಂದ ಅವಳು ವ್ಲಾಡ್ ನ ಕೇಳ್ತಾಳೆ, ಇದೆಲ್ಲ ಏನು, ಏನ್ ನಡೀತಿದೆ ಅಂತ. ಆಗ ಅವನು ಅವಳಿಗೆ ಎಲ್ಲಾ ಸತ್ಯನೂ ಹೇಳ್ಬಿಡ್ತಾನೆ.
ನನಗೆ ನಿಮ್ಮೆಲ್ಲರನ್ನು ಕಾಪಾಡೋಕೆ ಇದನ್ನ ಬಿಟ್ಟು ಬೇರೆ ದಾರಿ ಇರ್ಲಿಲ್ಲ. ಮೂರು ದಿನಗಳ ನಂತರ ರಕ್ತನ ಕುಡಿದೇ ಇದ್ರೆ ನಾನು ಮತ್ತೆ ಮನುಷ್ಯನಾಗ್ತೀನಿ ಅಂತ. ಇವನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಿರೇನ ಕೂಡ ಸುಮ್ನಾಗ್ತಾಳೆ. ನಂತರ ವ್ಲಾಡ್ ಅವಳಿಗೆ ಹೇಳ್ತಾನೆ, ನಾನು ಬಿಸಿಲಲ್ಲಿ ಹೊರಗಡೆ ಬರೋದಕ್ಕಾಗೋದಿಲ್ಲ, ನೀನು ಎಲ್ಲರನ್ನು ಕರ್ಕೊಂಡು ಮುಂದೆ ಸಾಕ್ತಿರೋ, ನಾನು ಸೂರ್ಯ ಮುಳುಗ್ತಿದ್ದಂಗೆನೆ ನಿಮ್ಮ ಜೊತೆ ಬಂದು ಸೇರ್ಕೋತೀನಿ ಅಂತ ಅಂದಾಗ ಮಿರೇನಾನು ಕೂಡ ಸರಿ ಅಂತ ಒಪ್ಕೊಂಡು ಅವರ ಜನರನ್ನೆಲ್ಲ ಕರ್ಕೊಂಡು ಮುಂದೆ ಸಾಗೋದಕ್ಕೆ ಶುರು ಮಾಡ್ತಾಳೆ. ಆದ್ರೆ ಇವರೆಲ್ಲರೂ ಹೀಗೆ ಹೋಗ್ತಿರೋದನ್ನ ಮೊಹಮ್ಮದ್ನ ಕಡೆಯ ಸೋಲ್ಜರ್ಸ್ ಗಳು ನೋಡ್ಬಿಡ್ತಾರೆ. ಈ ಕಡೆ ಸೂರ್ಯ ಮುಳುಗ್ತಿದ್ದಂಗೆನೆ ವ್ಲಾಡ್ ಅವನ ಜನರ ಹತ್ರ ಹೋಗ್ತಾನೆ. ಹೀಗೆ ಮಿರೇನಾ ಎಲ್ಲರನ್ನೂ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಮೊಹಮ್ಮದ್ನ ಕಡೆಯ ಸೈನಿಕರು ಇವರ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಇದರಲ್ಲಿ ವ್ಲಾಡ್ ನ ಎಷ್ಟೋ ಜನರು ಸತ್ತೋಗ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಾವುಲಿಗಳ ರೂಪದಲ್ಲಿ ವ್ಲಾಡ್ ಬಂದು ಮೊಹಮ್ಮದ್ನ ಸೈನಿಕರನ್ನೆಲ್ಲರನ್ನೂ ಸಾಯಿಸ್ಬಿಡ್ತಾನೆ. ಒಬ್ಬ ಸೈನಿಕ ವ್ಲಾಡ್ ನ ಹೆಂಡತಿ ಹಾಗೆ ಮಗನ್ನ ಸಾಯಿಸೋದಕ್ಕಿಂತ ಹತ್ರ ಬರ್ತಿರ್ಬೇಕಾದ್ರೆ ಅಲ್ಲಿಗೆ ವ್ಲಾಡ್ ಬಂದು ಅವನನ್ನ ಹೆದರಿಸಿ ಬೆಟ್ಟದಿಂದ ಕೆಳಗಡೆ ಬೀಳೋ ರೀತಿ ಮಾಡ್ಬಿಡ್ತಾನೆ. ತುಂಬಾ ಜನ ಸತ್ತೋಗಿರೋದ್ರಿಂದ ಇವನು ತುಂಬಾನೇ ದುಃಖ ಪಡ್ತಾನೆ. ಈ ಕಡೆ ನಮ್ಗೆ ತೋರಿಸ್ತಾರೆ ಬೆಟ್ಟದಿಂದ ಕೆಳಗಡೆ ಬಿದ್ದಿದಂತ ಆ ಸೈನಿಕ ಇನ್ನೂ ಕೂಡ ಸತ್ತಿರೋದಿಲ್ಲ. ನಂತರ ವ್ಲಾಡ್ ಹಾಗೂ ಅವನ ಜನರೆಲ್ಲ ಒಂದು ಸೇಫ್ ಆಗಿರುವಂತ ಜಾಗಕ್ಕೆ ಬಂದು ತಲುಪ್ತಾರೆ. ಆದ್ರೆ ಅಲ್ಲಿರುವಂತ ಜನರೆಲ್ಲ ದೇವರನ್ನ ಪ್ರೇಯರ್ ಮಾಡ್ತಿರ್ತಾರೆ. ಆಗ ವ್ಲಾಡ್ ಅವರೆಲ್ರಿಗೂ ಹೇಳ್ತಾನೆ, ಬರೀ ಪ್ರೇಯರ್ ಅನ್ನ ಮಾಡೋದ್ರಿಂದ ಏನೂ ಆಗೋದಿಲ್ಲ, ನೀವೆಲ್ಲರೂ ಯುದ್ಧ ಮಾಡೋದನ್ನ ಕಲಿಬೇಕು ಅಂತ ಹೇಳಿ ಅವರೆಲ್ಲರಿಗೂ ಯುದ್ಧನ ಮಾಡೋದನ್ನ ಹೇಳ್ಕೊಡೋದಕ್ಕೆ ಶುರು ಮಾಡ್ತಾನೆ. ಈಗ ಮೊಹಮ್ಮದ್ಗೆ ಗೊತ್ತಾಗೋಗಿರುತ್ತೆ ವ್ಲಾಡ್ ಈಗ ಒಬ್ಬ ವ್ಯಾಂಪೈರ್ ಆಗೋಗಿದ್ದಾನೆ ಅಂತ. ಆಗ್ಲೇ ಬೆಟ್ಟದಿಂದ ಬಿದ್ದಿದ್ದಂತ ಸೈನಿಕ ಉಳ್ಕೊಂಡಿದ್ನಲ್ಲ ಅವನೇ ಇವನಿಗೆ ಹೇಳಿರ್ತಾನೆ. ಆದ್ರಿಂದ ಇವನ ಸೈನಿಕರೆಲ್ಲ ವ್ಲಾಡ್ ನ ನೋಡಿ ಹೆದರ್ಕೊಳ್ಬಾರ್ದು ಅಂತ ಇವನ ಸೈನಿಕರ ಕಣ್ಣಿಗೆಲ್ಲ ಬಟ್ಟೆಯನ್ನ ಕಟ್ಟಿ ಹೇಳ್ತಾನೆ, ನೀವು ಯುದ್ಧಗಳಲ್ಲಿ ಎಷ್ಟು ಪ್ರಾಕ್ಟೀಸ್ ಅನ್ನ ಮಾಡಿದಿರ ಅಂತಂದ್ರೆ ನಿಮ್ಮ ಕಣ್ಣನ್ನು ಕಟ್ಟಿದ್ರು ಕೂಡ ನಿಮ್ಮ ಕಿವಿಗಳನ್ನ ಉಪಯೋಗಿಸ್ಕೊಂಡು ಯುದ್ಧ ಮಾಡ್ತೀರಾ. ಆದ್ರಿಂದ ಈಗ ನಾವು ವ್ಲಾಡ್ ಹಾಗೂ ಅವನ ಜನರನ್ನ ಸಾಯಿಸೋದಕ್ಕೆ ಹೋಗ್ತಿದೀವಿ, ರೆಡಿಯಾಗಿ ಅಂತ. ಈ ಕಡೆ ಎಲ್ರು ಯುದ್ಧನ ಹೇಗ್ ಮಾಡುದು ಅಂತ ಪ್ರಾಕ್ಟೀಸ್ ತಗೊಳಕ್ಕೆ ಹೋಗ್ತಿರ್ಬೇಕಾದ್ರೆ ಪ್ರೀಸ್ಟ್ ನೋಡ್ತಾನೆ ವ್ಲಾಡ್ ಸೂರ್ಯನ ಬೆಳಕಿಂದ ಹೊರಗಡೆ ಬರೋದಕ್ಕೆ ತುಂಬಾ ಹೆದರ್ಕೊಳ್ತಿರ್ತಾನೆ. ಆಗ ಪ್ರೀಸ್ಟ್ ಗೆ ಗೊತ್ತಾಗೋಗುತ್ತೆ ವ್ಲಾಡ್ ವ್ಯಾಂಪೈರ್ ಹತ್ರ ಹೋಗಿ ಅದ್ರ ಶಕ್ತಿಯನ್ನ ತಗೊಂಡಿದ್ದಾನೆ ಅಂತ. ಆದ್ರಿಂದ ಪ್ರೀಸ್ಟ್ ಅವನ ಹತ್ರ ಬಂದು ನೀವು ನಮ್ ಜೊತೆ ಇದ್ರೆ ನಮ್ಮೆಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಹೇಳಿ ಸೂರ್ಯನ ಬೆಳಕು ವ್ಲಾಡ್ ನ ಮೇಲೆ ಬೀಳೋ ರೀತಿ ಮಾಡ್ಬಿಡ್ತಾನೆ. ಈ ವಿಷಯ ಎಲ್ಲಾ ಜನರಿಗೂ ಕೂಡ ಗೊತ್ತಾಗೋಗುತ್ತೆ. ಆದ್ರಿಂದ ಆ ಜನರಲ್ಲೇ ಹೆದರ್ಕೊಂಡು ವ್ಲಾಡ್ ಇರೋಂತ ರೂಮ್ಗೆ ಬೆಂಕಿಯನ್ನ ಹಾಕಿ ಅವನನ್ನ ಸಾಯಿಸೋದಕ್ಕೆ ನೋಡ್ತಾರೆ. ಮಿರೇನ ಇವರೆಲ್ಲರಿಗೂ ತುಂಬಾನೇ ಹೇಳ್ತಾಳೆ, ಅವರು ನಿಮ್ಮನ್ನ ಕಾಪಾಡೋದಕ್ಕೆ ಆ ರೀತಿ ಆಗಿದ್ದಾರೆ ಅಂತ. ಆದ್ರೆ ಅವಳ ಮಾತನ್ನ ಯಾರು ಕೂಡ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ನೋಡ್ತಾ ನೋಡ್ತಿದ್ದಂಗೆನೆ ಆ ಜಾಗದಲ್ಲೆಲ್ಲ ಮೋಡ ಆವರಿಸ್ಬಿಡುತ್ತೆ. ಆಗ ಉರಿತಿರುವಂತ ಆ ಬೆಂಕಿಯಿಂದ ವ್ಲಾಡ್ ಹೊರಗಡೆ ಬರ್ತಾನೆ. ಬೆಂಕಿಯಿಂದ ಸುಟ್ಟಿರುವಂತ ಗಾಯಗಳು ಕೂಡ ಅವನಿಗೆ ತಕ್ಷಣನೇ ವಾಸಿಯಾಗೋಗ್ತಿರ್ತವೆ. ವ್ಲಾಡ್ ಅಂತೂ ಅವನ ಜನರ ಮೇಲೆ ತುಂಬಾನೇ ಕೋಪ ಮಾಡ್ಕೊಬಿಟ್ಟಿರ್ತಾನೆ. ನಾನು ನನ್ನ ಪ್ರಾಣನು ಕೂಡ ಲೆಕ್ಕಿಸ್ದೆ ನಿಮ್ಮನ್ನೆಲ್ಲಾರನ್ನು ಕಾಪಾಡೋದಕ್ಕೆ ಈ ರೀತಿ ಆಗಿದ್ದೀನಿ, ನೀವು ನನ್ನನ್ನೇ ಸಾಯಿಸೋದಕ್ಕೆ ಹೊರಟಿದ್ದೀರಾ, ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ. ಆಗ ಅಲ್ಲಿಗೆ ಮಿರೇನಾ ಬಂದು ಅವನಿಗೆ ಸಮಾಧಾನ ಮಾಡ್ತಾಳೆ. ಆಗ ವ್ಲಾಡ್ ಕೂಡ ಎಲ್ರಿಗೂ ಹೇಳ್ತಾನೆ, ಸರಿ ಎಲ್ರು ಹೋಗಿ ಯುದ್ಧನ ಪ್ರಾಕ್ಟೀಸ್ ಮಾಡಿ ಅಂತ. ನಂತರ ವ್ಲಾಡ್ ತುಂಬಾ ಬೇಜಾರು ಮಾಡ್ಕೊಂಡು ಚರ್ಚ್ ನಲ್ಲಿ ಕುಂತಿರ್ಬೇಕಾದ್ರೆ ಅಲ್ಲಿಗೆ ಅವನ ಮಗ ಇಗ್ನೇರಸ್ ಬರ್ತಾನೆ. ಬಂದು ಅವನ ತಂದೆಗೆ ಹೇಳ್ತಾನೆ, ನನ್ನನ್ನ ಕಾಪಾಡೋದಕ್ಕೆ ಹೋಗಿನೇ ತಾನೆ ನೀವು ಈ ರೀತಿ ಆಗಿರೋದು, ಪ್ಲೀಸ್ ನನ್ನನ್ನ ಕ್ಷಮಿಸ್ಬಿಡಿ ಅಂದಾಗ ವ್ಲಾಡ್ ಹೇಳ್ತಾನೆ, ಅದು ಆ ರೀತಿ ಅಲ್ಲ, ನಿಮ್ಮನ್ನೆಲ್ಲರನ್ನು ಕಾಪಾಡೋದು ನನ್ನ ಕರ್ತವ್ಯ, ನಿಮ್ಮೆಲ್ಲರನ್ನು ಕಾಪಾಡೋದಕ್ಕೆ ನಾನು ಯಾವುದೇ ಹಂತಕ್ಕೆ ಬೇಕಾದ್ರೂ ಹೋಗ್ತೀನಿ ಅಂತ. ನಂತರ ಮಿರೇನಾ ಒಂದು ಜಾಗದಲ್ಲಿ ನಿಂತಿರ್ಬೇಕಾದ್ರೆ ಅಲ್ಲಿಗೆ ವ್ಲಾಡ್ ಬಂದು ಕೇಳ್ತಾನೆ, ಒಂದ್ ವೇಳೆ ನಾವೇನಾದ್ರೂ ಮೊಹಮ್ಮದ್ನ ಸೈನ್ಯದ ಮುಂದೆ ಸೋತೋದ್ರೆ ಏನ್ ಮಾಡುದು ಅಂದಾಗ ಅವಳು ಹೇಳ್ತಾಳೆ, ನನ್ನ ಕೊನೆ ಉಸಿರೋವರೆಗೂ ನಾನ್ ನಿನ್ ಜೊತೆನೆ ಇರ್ತೀನಿ ಅಂತ. ಅದೇ ಸಮಯಕ್ಕೆ ವ್ಲಾಡ್ಗೆ ಗೊತ್ತಾಗೋಗುತ್ತೆ ಮೊಹಮ್ಮದ್ ಹಾಗೂ ಅವನ ಸೈನ್ಯದವರು ಹತ್ರನೇ ಬರ್ತಿದ್ದಾರೆ ಅಂತ. ಈ ಕಡೆ ನಮ್ಗೆ ತೋರಿಸ್ತಾರೆ ಮೊಹಮ್ಮದ್ ಅವನ ದೊಡ್ಡ ಭಯಂಕರವಾಗಿರುವಂತ ಆರ್ಮಿಯಲ್ಲಿರೋ ಸೈನಿಕರಿಗೆಲ್ಲ ಕಣ್ಣಿಗೆ ಬಟ್ಟೆನ ಕಟ್ಕೊಂಡು ವ್ಲಾಡ್ ಹಾಗೂ ಅವನ ಜನರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತಿರ್ತಾನೆ. ಆ ದೊಡ್ಡ ಆರ್ಮಿನ ನೋಡಿ ಇವರನ್ನ ಹೇಗೆ ಸೋಲ್ಸೋದು ಅಂತ ವ್ಲಾಡ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಬಾವುಲಿಗಳು ಓಡಾಡ್ತಿರೋದು ಅವನಿಗೆ ಕಾಣಿಸುತ್ತೆ. ಇದರಿಂದ ಇವನಿಗೆ ಒಂದು ಐಡಿಯಾ ಕೂಡ ಬರುತ್ತೆ. ಮೊಹಮ್ಮದ್ನ ಸೈನಿಕರೆಲ್ಲ ನಿರಂತರವಾಗಿ ವ್ಲಾಡ್ನ ಜನರಿರುವಂತ ಜಾಗಕ್ಕೆ ಬರ್ತಿರ್ತಾರೆ. ಅವರ ಮೇಲ್ಗಡೆನೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬಾವುಲಿಗಳು ಕೂಡ ಬರ್ತಿರ್ತವೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಬಾವುಲಿಗಳನ್ನ ಕರೆದಿರೋದು ಬೇರೆ ಯಾರು ಅಲ್ಲ, ವ್ಲಾಡ್ ಅಂತ. ವ್ಲಾಡ್ ಈಗ ಒಬ್ಬ ವ್ಯಾಂಪೈರ್ ಆಗಿರೋದ್ರಿಂದ ಅವನಿಗೆ ಬಾವುಲಿಗಳನ್ನು ಕೂಡ ಕಂಟ್ರೋಲ್ ಮಾಡುವಂತ ವಿಶೇಷವಾಗಿರುವಂತ ಪವರ್ ಕೂಡ ಸಿಕ್ಕಿರುತ್ತೆ. ಆ ಪವರ್ ಅನ್ನ ಯೂಸ್ ಮಾಡ್ಕೊಂಡು ಮೊಹಮ್ಮದ್ನ ಆ ದೊಡ್ಡ ಸೈನ್ಯದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡೇ ಬಿಡ್ತಾನೆ. ನೋಡ್ತಾ ನೋಡ್ತಿದ್ದಂಗೆನೆ ಆ ವಿಶಾಲವಾಗಿರುವಂತ ಸೈನ್ಯ ನಾಶ ಆಗ್ತಾ ಹೋಗ್ತಿರುತ್ತೆ. ಅಲ್ಲಿ ಮೊಹಮ್ಮದ್ ಇರೋದನ್ನ ನೋಡಿ ವ್ಲಾಡ್ ಅವನನ್ನ ಸಾಯಿಸೋದಕ್ಕೆ ಅಂತ ಅವನು ಕೂಡ ಕೆಳಗಡೆ ಹೊಟ್ಟೋಗ್ತಾನೆ. ಹೀಗೆ ಇವನು ಫೈಟ್ ಮಾಡ್ತಾ ಮಾಡ್ತಾ ಮೊಹಮ್ಮದ್ ಹತ್ರ ಬಂದಾಗ ಇವನಿಗೆ ಗೊತ್ತಾಗುತ್ತೆ ಅದು ಮೊಹಮ್ಮದ್ ಅಲ್ಲ ಬೇರೆ ಯಾರು ಅಂತ. ಈ ಕಡೆ ನೋಡಿದ್ರೆ ಇಬ್ರು ಸೈನಿಕರು ಮಿರೇನಾ ಹಾಗೂ ಅವನ ಮಗನ ಹತ್ರ ಬಂದು ಅವರಿಬ್ಬರನ್ನು ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಎಷ್ಟೇ ತಪ್ಪಿಸ್ಕೊಳ್ಳಕ್ಕೆ ಪ್ರಯತ್ನ ಪಟ್ರು ಕೂಡ ಮಿರೇನಾಗ ಹೊಡೆದು ಕೆಳಗಡೆ ತಳ್ಬಿಡ್ತಾರೆ. ಹಾಗೆ ಅವನ ಮಗ ಇಗ್ನೇರಸ್ ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಮಿರೇನಾ ಕೆಳಗಡೆ ಬೀಳ್ತಿರೋದನ್ನ ನೋಡಿ ವ್ಲಾಡ್ ಕೂಡ ಅಲ್ಲಿಗೆ ಬರ್ತಾನೆ. ಆದ್ರೆ ಅವಳನ್ನ ಹಿಡ್ಕೊಳ್ಳೋ ಅಷ್ಟರಲ್ಲಿ ಅವಳು ಕೆಳಗಡೆ ಬಿದ್ದೋಗ್ತಾಳೆ. ಅವಳನ್ನ ಕಾಪಾಡೋದಕ್ಕೆ ವ್ಲಾಡ್ ತುಂಬಾನೇ ಪ್ರಯತ್ನ ಪಡ್ತಾನೆ, ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ಅವಳು ಕೆಳಗಡೆ ಬಿದ್ದೋಗ್ತಾಳೆ. ಅವನ ತಾಯಿ ಕೆಳಗಡೆ ಬೀಳ್ತಿರೋದನ್ನ ನೋಡಿ ಇಗ್ನೇರಸ್ ತುಂಬಾನೇ ದುಃಖ ಪಡ್ತಿರ್ತಾನೆ. ಆದ್ರೂ ಕೂಡ ಆ ಸೈನಿಕರು ಅವನನ್ನ ಕರ್ಕೊಂಡು ಹೊರಟೋಗ್ತಾರೆ. ಅಷ್ಟೇ ಅಲ್ಲ, ಸೈನಿಕರು ವ್ಲಾಡ್ ನ ಜನರ ಮೇಲೆ ಕೂಡ ಅಟ್ಯಾಕ್ ಮಾಡಿ ತುಂಬಾ ಜನರನ್ನ ಸಾಯಿಸ್ಬಿಡ್ತಾರೆ. ಈ ಕಡೆ ಮಿರೇನಾ ಸಾಯುವಂತ ಸ್ಟೇಜ್ ಅಲ್ಲಿ ಇರ್ಬೇಕಾದ್ರೆ ವ್ಲಾಡ್ಗೆ ಹೇಳ್ತಾಳೆ, ಇವತ್ತಿಗೆ ಮೂರು ದಿನಗಳಾಗೋಗ್ತವೆ, ನೀನು ಮತ್ತೆ ಮನುಷ್ಯನಾಗೋಗ್ತೀಯ. ನಿನ್ನ ಹತ್ರ ವ್ಯಾಂಪೈರ್ ನ ಪವರ್ ಇಲ್ಲ ಅಂತಂದ್ರೆ ಮೊಹಮ್ಮದ್ನ ಆ ದೊಡ್ಡ ಸೈನ್ಯದಿಂದ ನಮ್ಮ ಮಗನನ್ನ ಕಾಪಾಡೋದಕ್ಕಾಗೋದಿಲ್ಲ. ಆದ್ರಿಂದ ಸೂರ್ಯ ಹುಟ್ಟೋಕು ಮುಂಚೆನೆ ನನ್ನ ರಕ್ತನ ಕುಡಿದ್ ಬಿಡು, ನೀನು ವ್ಯಾಂಪೈರ್ ಆಗೇ ಇರ್ತೀಯ, ಆಗ ನಮ್ಮ ಮಗನ ಕಾಪಾಡ್ಬೋದು ಅಂದಾಗ ಬೇರೆ ದಾರಿ ಇಲ್ದೇ ಇರೋದ್ರಿಂದ ವ್ಲಾಡ್ ಕೂಡ ತುಂಬಾ ದುಃಖದಿಂದಾನೇ ಅವಳ ರಕ್ತನ ಕುಡಿದು ಬಿಡ್ತಾನೆ. ಇದರಿಂದ ಅವಳು ಸತ್ತೋಗ್ತಾಳೆ. ವ್ಲಾಡ್.